ವರಕವಿ ಶ್ರೀ ಬೇಂದ್ರೆಯವರ ಅಭಿನಂದನ ಗ್ರಂಥ ಇಳಿದು ಬಾ ತಾಯಿ. ಇಳಿದು ಬಾ ತಾಯಿ ಎಂಟುನೂರ ಹತ್ತು ಪುಸ್ತಕಗಳ ಬೃಹತ್ ಸಂಪುಟ. ಇವತ್ತಿನ ಪ್ರಕರಣ ಇಪ್ಪತ್ತೊಂದನೆಯ ಪ್ರಕರಣ, ನಾಟಕಕಾರ ಬೇಂದ್ರೆ. ಇದನ್ನು ಬರೆದಂಥ ಮಹನೀಯರು ರಾಮಚಂದ್ರ ಕೊಟ್ಟಲಗಿ. ಅವರ ಬಗ್ಗೆ ವಿಶೇಷವಾದ ಮಾಹಿತಿಗಳು ಇಲ್ಲ. ಅವರು ಕೀರ್ತಿಶೇಷರಾಗಿದ್ದರು. ಈ ಪುಸ್ತಕದಲ್ಲಿ ಅದನ್ನು ಅದನ್ನು ಲಿಖಿತ ಮಾಡಿ ದಿ ಅಂತ ಬರ್ದಾರಂದ್ರೆ ದಿವಂಗತರು ಅಂಥೇಳಿ. ಬಹುಶಃ ಅವರು ನಾಟಕಕಾರರು, ನಾಟಕವನ್ನು ಅಭಿನಯಿಸಿದವರು, ಇವೆಲ್ಲ ಇರಬಹುದು. ನನಗದು ಗೊತ್ತಿಲ್ಲ, ದಯವಿಟ್ಟು ಕ್ಷಮಿಸಿ. ಆ ಈ ಲೇಖನ ಏನಿದೆಯಲ್ಲ, ಸುಮಾರು ಹನ್ನೆರಡು ಹದಿಮೂರು ಪುಟಗಳ ಈ ಲೇಖನ ನಿಜವಾಗಲೂ ಬಹು ಅಮೂಲ್ಯವಾದ ಲೇಖನವನ್ನು ಬರೆದಾರವರು. ಅಂದಮೇಲೆ ಅವರು ನಾಟಕ ಈ ಬ ಈ ಕಾ ಈ ಒಂದು ಸಾಹಿತ್ಯ ವಿಭಾಗದಲ್ಲಿ ಬಹಳ ಪರಿಣಿತರಾಗಿದ್ದರು ಅಂತ ಅನ್ನಿಸ್ತಾ ಇದೆ. ಪೂರ್ವ ಪರಿಣಿತ ಅವರಿಗೆ, ಅಂಥವ್ರಿಗೆ ಮಾತ್ರ ಈ ನಾಟಕವನ್ನು, ಈ ಲೇಖನವನ್ನು ಬರೆಯಲಿಕ್ಕೆ ಸಾಧ್ಯವಾಯಿತು. ಬೇಂದ್ರೆಯವರು ಒಟ್ಟಾರೆ ಎಷ್ಟು ಬರೆದಾರಪ್ಪ ನಾಟಕಗಳನ್ನು ಬರೆದಾರವರು? ಹದಿನಾಲ್ಕು ನಾಟಕಗಳನ್ನು ಬರೆದಾರೆ. ಆ ಹದಿನಾಲ್ಕು ನಾಟಕಗಳು ಕೆಲ ಕೆಲವು ಕೆಲವು ಸಂಪುಟದಲ್ಲಿವೆ. ಒಂದು ಒಂದು ಒಂದರಾಗ ಐದು, ಒಂದರ ನಾಲ್ಕು, ಹಿಂಗೆ ಸಂಪುಟದಲ್ಲಿ ಬೇರೆ ಬೇರೆ ಇವೆ. ಒಟ್ಟಾರೆ ಸಂಖ್ಯೆ, ಆ ನಾಟಕಗಳ ಸಂಖ್ಯೆ ಹದಿನಾಲ್ಕು ಅಂತ ಲೆಕ್ಕ ಹಾಕ್ಯಾರ. ಒಂದನೇದು ಹುಚ್ಚಾಟಗಳು ಎಂಬ ನಗೆ ನಾಟಕದಲ್ಲಿ ಸಂಕಲನದ ಲೇಖಕರಾದ ಬೇಂದ್ರೆಯವರು ಇದಕ್ಕೆ ಹೊರತಾಗಿಲ್ಲ. ಅವರು ನಾಟಕಕಾರರು ಎನ್ನುವುದಕ್ಕಿಂತ ಕವಿಗಳೆಂದೇ ಸರ್ವಮಾನ್ಯತೆಯನ್ನು, ಸರ್ಕಾರಿ <laughs> ಮಾನ್ಯತೆಯನ್ನು ಪಡೆದಿದ್ದಾರೆ. <laughs> ಆದರೆ ಅವರು ಶ್ರೇಷ್ಠ ಜ್ಯೇಷ್ಠ ಕವಿಗಳಾಗಿರುವಂತೆಯೇ ನಾಟಕಕಾರರೂ ಆಗಿದ್ದಾರೆ. ಕವನಗಳನ್ನು ಬರೆದಷ್ಟು ನಾಟ್ಯ ರಚನೆಗೆ, ಅಂದರೆ ನಾಟಕ ರಚನೆಗೆ ಆಗಬೇಕಾಗಿತ್ತದು, ಇಲ್ಲಿ ನಾಟ್ಯ ಬಿದ್ದುಬಿಟ್ಟದ. ನಾಟಕ ರಚನೆಗೆ ಲಕ್ಷ್ಯವನ್ನು ಪೂರೈಸಿದ್ದರೆ ಜಾಗತಿಕ ಕೀರ್ತಿಯ ಒಂದೆರಡು ಕ್ರೀ ಕೃತಿಗಳನ್ನಾದರೂ ಅವರು ರಚಿಸಬಹುದಾಗಿತ್ತು ಅಂಥೇಳಿ ಬರೀತಾರೆ. ಹುಚ್ಚಾಟ ಸಮಾಜದ ಟೀಕೆ ಇದೆ. ಸಮಾಜದಲ್ಲಿಯ ವ್ಯಂಗ್ಯವನ್ನು ಕಂಡು ನಕ್ಕು ನಗಿಸುವ ತಿಳಿಯಾದ ಹಾಸ್ಯವಿದೆ. ಆದರೆ ಆ ಹಾಸ್ಯ ಸರ್ವಸಾಮಾನ್ಯವಾಗಿದೆ. ಅದರಲ್ಲಿ ಯಾರನ್ನೋ ಯಾವುದನ್ನೋ ಗುರಿಯಾಗಿ ಮಾಡಿಕೊಂಡು ಬಾಣವೆಸೆದು ಆಘಾತಿಸುವ ಉದ್ದೇಶವಿಲ್ಲ.
ಸಮಾಜವನ್ನು ಟೀಕಿಸಿದರೂ ಅದರಲ್ಲಿಯ ಟೀಕೆ ವ್ಯಕ್ತಿ ಸಮಾಜ ಸಮಾಜಗತವಾಗಿಲ್ಲ, ಸಾಮಾನ್ಯವಾಗಿದೆ. ಇದೇ ಇಲ್ಲಿಯ ಹುಚ್ಚಾಟಗಳಲ್ಲಿ ಬಹು ಮುಖ್ಯ ಮೂಲ್ಯವಾದ ಆಶಯ. ಮಜಾದ ರಾಜ ಮಹಾರಾಜರ ಕಥೆಗಳನ್ನು, ಅವರ ದಿನಚರಿಯ ಬಾಳಿನ ದಿವ್ಯ ಲೋಕಗಳನ್ನು ಕೇಳಿದವರಿಗೆ ಇಲ್ಲಿ ಸತ್ಯ ದರ್ಶನವಾಗುತ್ತದೆ ಅಂತ ಬರೀತಾರವರು. ಮುಖ್ಯ ಸಾಯೋ ಆಟ, ಸಾಯೋ ಆಟದಲ್ಲಿ ಆಮೇಲೆ ಜಾತ್ರೆ, ಇವುಗಳಲ್ಲಿ ಇವೆಲ್ಲ ನಾಟಕಗಳ ಹೆಸರುಗಳು. ಹುಚ್ಚಾಟದಲ್ಲಿ ಅವರ ಚಿತ್ರವನ್ನು ನೋಡಿದವರಿಗೆ ಇದೇನು ಹೊಸದೆನಿಸದು. ಸುದೈವದಿಂದಲೋ ಅಥವಾ ದುರ್ದೈವದಿಂದಲೋ ಶ್ರೀ ಬೇಂದ್ರೆ ಅವರಿಗೆ ಇದರ ಪ್ರತ್ಯಕ್ಷ ಪರಿಣಾಮವನ್ನು ಅನುಭೋಗಿಸುವ ಶಿಕ್ಷೆಯು ತಪ್ಪಲಿಲ್ಲವೆಂದು ನಾನು ಕೇಳಿದ್ದೇನೆ. ಅದನ್ನವರು ಮಾತ್ರ ತಮ್ಮ ಸಾಯೋ ಆಟದಲ್ಲಿ ಅಥವಾ ಈ ಸಂಕಲನದಲ್ಲಿ ಬರದೇ ಇದ್ದ ಜಾತ್ರೆ ಎಂಬ ಏಕಾಂಗದಲ್ಲಿ ಸೂಕ್ಷ್ಮವಾಗಿ ಚಿತ್ರಿಸಿದ್ದಾರೆ. ಸಾಯೋ ಆಟದ ಈ ರೋಗ ಹುಚ್ಚಾಟದೊಳಗೆ ಅದು ಮುಂದೆ ಬರುತ್ತೆ. ಅದು ದೆವ್ವದ ಮನೆಯಲ್ಲಿ ಬರುವ ಅತ್ತೆ ಸೊಸೆಯರ ಕುರುಕ್ಷೇತ್ರ ಇಂದಿನ ಸಮಾಜದಲ್ಲಿ ಬದಲಾದ ರೀತಿಯಲ್ಲಿ ನೋಡ್ತೀವಿ. ಆಮೇಲೆ ಶ್ರೀ ಬೇಂದ್ರೆಯವರ ನಾಟಕದಲ್ಲಿ ಪಾತ್ರಗಳ ಮುಖಾಂತರವೇ ನಾಟಕಕಾರರು ಮಾತನಾಡುವುದಿಲ್ಲ. ಆ ಪಾತ್ರಗಳು ತಮ್ಮ ತಮ್ಮ ಮಾತುಗಳನ್ನು ತಮ್ಮ ತಮ್ಮ ಮುಖದಿಂದ ಸಹಜವಾಗಿ ಆಡುತ್ತಿವೆ. ಅವು ಆಡುವ ಮಾತುಗಳು ಹುಚ್ಚು ಹುಚ್ಚಾಗಿಯೋ ಅನರ್ಥಕಾರಿಯಾಗಿಯೋ ಹೇಗೋ ಇರಬಹುದು. ಆದರೆ ಅದರಿಂದ ಸಹಜವಾದ ಹಾಸ್ಯವು ನಾಟಕ ನೋಡುವವರ, ನಾಟಕವನ್ನು ಓದುವವರ ಹೃದಯವನ್ನು ತಟ್ಟಿ ಹಾಸ್ಯವನ್ನು ಚಿಮ್ಮಿಸುವುದೋ ಅಂತ ಬರೀತಾರವರು. ಎಷ್ಟು ಅದ್ಭುತ ಅದ ನೋಡ್ರಿ. ಇದೀ ಮಾತ್ರ ಅತ್ಯಂತ ಸತ್ಯವಾದದ್ದು ಅಂತ ಬರೀತಾರೆ. ಆಮೇಲೆ ಬೇಂದ್ರೆಯವರ ಕಾವ್ಯ ರೀತಿ ಯಾವ ಬಗೆಯಾಗಿ ಅನುಕರಣೆಗೆ ಅಸಾಧ್ಯವೋ ನೋಡಿ, ಈ ಮಾತು ಬಹಳ ಮುಖ್ಯ. ಅದೇ ರೀತಿಯಾಗಿ ಅವರ ನಾಟಕ ರಚನೆಯ ಪಥ್ಯವು, ಮತ್ತು ಇಲ್ಲಿ ನಾಟ್ಯ ಅಂತ ಬಿದ್ದಿದೆ, ನಾಟಕ ರಚನೆ ಪಥ್ಯವು ದುರ್ಗಮ ಮತ್ತು ಅಸಾಧ್ಯವೆನಿಸಿಬಿಟ್ಟಿದೆ. ಒಂದು ಉದಾಹರಣೆ ಏನಪ್ಪ ಅಂತಂದರೆ, ಒಬ್ಬ ಒಬ್ಬ ಹೆಣ್ಣು ಮಗಳಿಗೆ ಶಿಕ್ಷಾ ಕೊಡಬೇಕಾಗ್ತದೆ. ಆವಾಗ ಕರೆದು ಆವಾಗ ಒಂದು ಸಂಭಾಷಣೆ ನೋಡು, ಆಕೆಗೆ ಶಿಕ್ಷೆಯನ್ನು ಕೊಡಬೇಕಾದಂಥ ಪ್ರಸಂಗವನ್ನು ಬರ್ತದೆ. ಏ ಮ ಯಾರನ್ನೋ ಕೊಂದು ಬಿಟ್ಟಿರ್ತಾಳ ಆಕೆ ಅಂತ ತಿಳ್ಕೊಡ್ರಿ. ಎಲ್ಲವೂ ವಿಚಿತ್ರ. ಈ ಹೆಣ್ಣು ಈಗ ಇನ್ನೂ ಸಾಮೋಪಾಯ ಬೇಡ, ಇಂಥವರಿಗೆ ದಂಡವೇ ಬೇಕೋ, ದಿವಾಣರೇ ನೋಡುತ್ತೀರೇನು ಅಂತಾರೆ. ದಿವಾಣ, ಕೊತವಾಲ ನೋಡುತ್ತೀಯೇನೋ? ಕೊತವಾಲ, ಏನೂ ಇಲ್ಲ ದೇವರೇ, ಸಾಯುವವನು ಬದುಕುವನೋ ಸಾಯುವನೋ ನೋಡುತ್ತೇನೆ. ದಿವಾಣ, ಸಾಯಲಿಕ್ಕೆ ಅವನಿಗೆ ಆಗಿದೆ. ದೊರೆ, ಮತ್ತು ರಾಜಾಜ್ಞೆ ಇಲ್ಲದೆ ಯಮನಾಜ್ಞೆ ಆದರೂ ಅವನಿಗೆ ಹೇಗಾದೀತು? ಪ್ರಜೆಗಳಿಗೆ ರಾಜನೇ ಯಮನು.
ಗೃಹಸ್ಥ, ಹೌದು ಪ್ರಭುಗಳೇ, ತಮ್ಮ ಈ ರಾಜ್ಯದಲ್ಲಿ ತಾವೇ ನಮಗೆ ಯಮ, ತಾವೇ ನಮಗೆ ಮೃತ್ಯು, ತಾವೇ ನಮಗೆ ಸಾವು, ಸರ್ವವೂ ತಾವೇ. ದೊರೆ, ದಿವಾಣರೇ, ಹೊತ್ತೇರಿತು, ಅವಳನ್ನು ಅರಮನೆಗೆ ತರಲು ಹೇಳಿರಿ. ನಮ್ಮ ಮಧ್ಯಾಹ್ನದ ಊಟವಾಗಿ ವಾಮಕುಕ್ಷಿಯಾದ ಮೇಲೆ ಅವಳ ನ್ಯಾಯ ವಿಚಾರಣೆ ಆಗಲಿ. ಅವಳು ವೇಶ್ಯೆ ಇದ್ದರೂ ಕುಲವಂತರ ಕೂಡ ಸಂಬಂಧ ಬರುವುದರಿಂದ ಅವಳು ಕುಲೀನಳೆಂದೇ ತಿಳಿಯಬೇಕು. ಏನಾದರೂ ಹೆಂಗಸೆ ನಾಲ್ಕು ಜನರು ಕೂಡಿದಲ್ಲಿ ಅವಳ ವಿಚಾರಣೆ ಬೇಡ ಅಂತ ಹಿಂಗೊಂದು ಮಾತುಗಳು ಬರ್ತಾವೆ. ಬೇಂದ್ರೆ ಲಿಖಿತ ಸರ್ವ ಸಾಹಿತ್ಯವು ಭವಿಷ್ಯ ಗರ್ಭದಲ್ಲಿ ಶೇಖರಿತವಾದ ಅಮೂಲ್ಯ ಖಜನ. ಅದನ್ನು ಅಗೆದು ಕೈಗೆ ತತ್ತಿ ಹತ್ತಿಯಷ್ಟು ಭೋಗಿಸಿದವನೇ ಭಾಗ್ಯವಂತ. ಹುಚ್ಚಾಟಗಳು ಆ ಭೂಗರ್ಭದಲ್ಲಿ ಶೇಖರಿತವಾದ ಮಹಾನಿಧಿಗೆ ಸಮಾನವಾದವು. ಇನ್ನೊಂದು ಇಲಿ, ಇದು ಪ್ಲೇಗ್ ಬಂದಿರ್ತದೆ ಊರಾಗ. ಆ ಜಾತ್ರೆ ಎಂಬುವಂಥ ಕವನ ಸಂಘ ಇದ್ರೊಳಗೆ ಅವ ಡಾಕ್ಟ್ರ್ ಬರ್ತಾನೆ. ಡಾಕ್ಟ್ರ್ ಬಂದು ಕೇಳ್ತಾನೆ, ಈಗ ಹೇಳ್ತಾನೆ, ನಿಮಗೆ ಏ ಅವರೆಲ್ಲ ಪಾಪ ಬ ಇಲಿ ಈ ಪ್ಲೇಗ್ ಬರ್ತಾ ಇದೆ, ಏನು ಮಾಡಬೇಕು ಏನು ಮಾಡಬೇಕು? ಡಾಕ್ಟರ್, ಬಡಬಗ್ಗರ ಗತಿಯೇನು ದೇವರು ಅಂತ ದೊರೆಗಳನ್ನು ಕೇಳ್ತಾನೆ. ದೊರೆಗಳು, ಬದುಕುವುದೇ ಕಷ್ಟವಾದಾಗ ಸಾಯುವುದೇ ಸುಖ ಅವರಿಗೆ, ಸತ್ತರೆ ಚಿಂತೆ ಹರಿಯಿತು ಅಂತ. ಎಷ್ಟು ಸತ್ತು ನೋಡಿದರು ದೊರೆಗಳು. ಡಾಕ್ಟರು, ಅದಿರಲಿ ದೇವರು, ದುಡ್ಡುಳ್ಳವರು ಯಾರಾದರೂ? ದೊರೆಗಳು, ಅವರಿಗೆ ಯಾರು ಸತ್ತರೇನು, ದುಡ್ಡು ಇರುವುದಲ್ಲ, ಅವರು ಕಳ್ಳಕಾಕರಿಗೆ ಹೆದರಬೇಕು, ರೋಗದ ಹೆದರಿಕೆಯೇ ಅವರಿಗೆ. ಹಿರಿಯರು ಸತ್ತರೆ ಮಕ್ಕಳಿಗೆ ಪಟ್ಟ ಬರುವುದು, ಮಕ್ಕಳು ಸತ್ತರೆ ಪಾಲಾಗುವುದು ಉಳಿಯದು. <laughs> ದೊರೆಗಳು ದೊರೆಗಳಿಗೆ ಮೈ ಬಿಸಿ ಆಗಿಬಿಡ್ತಾವೆ, ಪ್ಲೇಗ್ ಅವ್ರಿಗೆ ಬರ್ತದೆ. ಅದು ಹೆಂಗೆ ಬರ್ದ ನೋಡ್ರಿ. ದೊರೆಗಳೇ, ಡಾಕ್ಟರೇ, ನನ್ನ ಮೈ ಕಾದಿದೆಯನ್ನು ನೋಡಿ. ಡಾಕ್ಟರು, ದೊರೆಗಳ ಮೈ ಬೆಚ್ಚಗಿರಲೇಬೇಕು. ದೊರೆಗಳು ತಮ್ಮ ನಾಡಿಯನ್ನು ತಾವೇ ನೋಡಿಕೊಂಡು, ನನ್ನ ನಾಡಿ ಇಷ್ಟೇಕೆ ಹಾರುತ್ತಿದೆ? ಡಾಕ್ಟರು, ರಾಜನಾಡಿ ಕೇಳುವುದೇನು, ರಣಾಂಗಣಕ್ಕೆ ಹೊರಟ ಕುದುರೆಯಂತೆ ಹೊರಟಿದೆ ದೇವರು. ದೊರೆಗಳು, ನನ್ನ ಮೈ ಯಾಕೋ ನಡುಗುತ್ತಿದೆಯಲ್ಲ? ಡಾಕ್ಟರು, ಅದು ಜಾತ್ರೆಯ ಉತ್ಸಾಹ, ಜಾತ್ರೆಯನ್ನು ಮಾಡಿಸ್ಬೇಕಂತೀರಲ್ಲ ಅದಕ್ಕಾಗಿ. ದೊರೆಗಳು, ಹಾಗೆ ಎಂದರೆ ಹೇಗೆ, ಪ್ಲೇಗು ಎಂದು? ಡಾಕ್ಟರು, ಆ ಮಾತು ನಾನಾಡಲಾರೆ, ದೊರೆಗಳು ಹೇಳಬಹುದು. ದೊರೆಗಳು ಹಾಸಿಗೆ ಮೇಲೆ ಉರುಳುತ್ತಾ, ಡಾಕ್ಟರೇ, ಪ್ಲೇಗೆಂಬ ಮಾತಿಗೆ ಎಷ್ಟು ಹೆದರುತ್ತೀರಿ? ಡಾಕ್ಟರು, ನನಗೆ ಪ್ಲೇಗಿನ ಭೀತಿ ಇಲ್ಲ, ತಮ್ಮದು ದೇವರು. ದೊರೆಗಳು, ಹೆದರಿ ಹೆದರದೇ ಹೇಳಿರಿ, ನನಗೇನಾಗಿರಬೇಕು? ಡಾಕ್ಟರು, ಪ್ಲೇಗು. ದೊರೆಗಳು, ಕಾರಭಾರಿಗಳೇ, ಇನ್ನೇನು ದೇವರ ಜಾತ್ರೆಯೋ ದೊರೆಗಳೇ ಪ್ರೇತಯಾತ್ರೆಯೋ? ಡಾಕ್ಟರೇ, ಊರ ಜನರಿಗೆ ಊರು ಬಿಡಲು ಹೇಳಿರಿ, ಜೀವದ ಜಾತ್ರೆ ಹೊರಡಲಿ. ಡಾಕ್ಟರೇ, ನಿಮಗೆ ಬುದ್ಧಿ ಇಲ್ಲ, ಹೆದರಿಸಿದರೆ ಹೆದರಿ ಬಿಡುತ್ತೀರಿ, ಸತ್ತರೂ ಸತ್ತು ಬಿಡಬಾರದು, ನಾನು ಹೇಳುತ್ತೇನೆ, ಇದು ಪ್ಲೇಗು. ಹೀಗೆ ಅದ್ಭುತವಾದ ಒಂದು ಡೈಲಾಗ್ ನಮ್ಗೆ ಓದಲಿಕ್ಕೆ ಸಿಗ್ತಾವೆ.
ಇನ್ನು ಅತ್ಯಂತ ಇದು ಅಂದರೆ ಚಿರಂತನ ಸತ್ಯವನ್ನು ಬೇಂದ್ರೆಯವರು ಸಾರಿದ್ದಾರೆ ತಮ್ಮ ನಾಟಕಗಳಲ್ಲಿ ಅಂತ ಬರೀತಾರೆ. ಅದನ್ನು ತಮ್ಮ ಕೃತಿಗಳಲ್ಲಿ ಸಾಕರಿಸಿಯೂ ತೋರಿಸಿದ್ದಾರೆ. ಆಡಿದಂತೆ ಮಾಡಿ ತೋರಿಸುವ ಕಲೆಯು ಬೇಂದ್ರೆಯವರಿಗೆ ಸಾ ಚೆನ್ನಾಗಿ ಸಾಧಿಸಿದೆ ಅಂತ ಹೇಳುತ್ತಾ ತಮ್ಮ ಲೇಖನವನ್ನು ಮುಗಿಸ್ತಾರೆ. ಅದ್ಭುತವಾದ ಲೇಖನ. ನಮಸ್ಕಾರ.